ಚೇಂಜ್ ಮಾಡ್ಕ.
ನಮಸ್ಕಾರ, ನನ್ನ ಹೆಸರು ಅಣ್ಣಪ್ಪ ಸ್ವಾಮಿ ಚಟ್ನಳ್ಳಿ, ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮಾಲೀಕರ ಸಂಘದ ಜಿಲ್ಲಾ ಅಧ್ಯಕ್ಷರು. ಜೊತೆಗಿರ್ತಕ್ಕಂಥವ್ರು ನಮ್ಮ ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮಾಲೀಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು SM Kotreshappa ಅಂತೇಳಿ, ಇನ್ನೊಬ್ಬರು ಸ್ನೇಹಿತರಾದಂಥ ಕಾರ್ಯದರ್ಶಿಗಳು ಅರುಣ್ ಕುಮಾರ್ ಅಂತೇಳಿ, ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮಾಲೀಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ, ಹಾಗೂ HR Raghavendra ಅಂತಂದೇಳಿ ನಮ್ಮ ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮಾಲೀಕರ ಸಂಘದ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾವು ಈ ಲೈವ್ ಬರೋ ಕಾರಣ ಏನಪ್ಪ ಅಂದರೆ, ನಾವು ಇದೇ ಆಗಸ್ಟ್ 5ನೇ ತಾರೀಕು, 6ನೇ ತಾರೀಕು ಹಾಗೂ 7ನೇ ತಾರೀಕಿನ ದಿನ ದಾವಣಗೆರೆಯ BIT ಸರ್ಕಲ್ನಲ್ಲಿ ಗಾಂಜಾ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಆಡೋದ್ರ ಮುಖಾಂತರ ಹಾಗೂ ಮಾದಕ ಸೇವೆಗಳನ್ನ ವಿರುದ್ಧವಾಗಿ ಒಂದು ಜನಜಾಗೃತಿ ಮೂಡಿಸೋಕೆ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಕನ್ನಡ ಸಮರ ಸೇನೆ ಹಾಗೂ ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮಾಲೀಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಎಲ್ಲ ಆಟೋ ಚಾಲಕರು ಸೇರಿಕೊಂಡು ಈ ಒಂದು ಮಾದಕ ದ್ರವ್ಯದ ವಿರುದ್ಧ ಹಾಗೂ ಆನ್ಲೈನ್ ಬೆಟ್ಟಿಂಗ್ ವಿರುದ್ಧ ಒಂದು ಜನಗಳಿಗೆ ಜಾಗೃತಿ ಮೂಡಿಸೋದಕ್ಕೋಸ್ಕರ 7ನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 5ನೇ ತಾರೀಕಿನ ದಿನ ನಾವು ಆಟೋ ಚಾಲಕರು ಹಾಗೂ ಬೈಕ್ ರ್ಯಾಲಿ, ಬೈಕ್ಗಳು ತಗೊಂಡು ಒಂದು ರ್ಯಾಲಿ ಮುಖಾಂತರ ಮೇನ್ ಮೇನು ವಿದ್ಯಾರ್ಥಿಗಳು ಇರ್ತಕ್ಕಂಥ ಜಾಗ, ಸ್ಟೂಡೆಂಟ್ಗಳು ಇರ್ತಕ್ಕಂಥ ಹಾಸ್ಟೆಲ್ಗಳ ಹತ್ರ ಒಂದು ಅದರ ಬಗ್ಗೆ ಅವೇರ್ನೆಸ್ ಮೂಡಿಸೋ ಸಲುವಾಗಿ ಒಂದು ರ್ಯಾಲಿ 5ನೇ ತಾರೀಕು ಇಟ್ಕೊಂಡಿದ್ವಿ. 6ನೇ ತಾರೀಕು ಅಂದರೆ 6/8/2025ನೇ 6ನೇ ತಾರೀಕಿನ ದಿನ ಶಾಲಾ ಮಕ್ಕಳ ಹಾಗೂ ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಸಾರ್ವಜನಿಕರಿಗೆ ಕರ್ಕೊಂಡು ಈ ಒಂದು ಮಾದಕ ದ್ರವ್ಯ ವ್ಯಸನದಿಂದ ಮುಕ್ತರಾಗಲು ಏನೇನು ಶ್ರಮ ವಹಿಸಬೇಕು, ಇದರಿಂದ ಏನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅದರ ಒಂದು ಕಾಲ್ನಡಿಗೆ ಮುಖಾಂತರ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. 7ನೇ ತಾರೀಕಿನ ದಿನ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ. ಆ ಸ್ಟೇಜ್ ಕಾರ್ಯಕ್ರಮಕ್ಕೆ ನಮ್ಮ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹಾಗೂ ದಾವಣಗೆರೆಯ ಪಂಚಾಯಿತಿಯ ಎಲ್ಲ, ದಾವಣಗೆರೆ ಜಿಲ್ಲೆಯ ಎಲ್ಲ ಪ್ರಮುಖ ಅಧಿಕಾರಿಗಳು ಭಾಗವಹಿಸುತ್ತಿದ್ದು, ಈ ಒಂದು ಗಾಂಜಾ ಮುಕ್ತ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಅದ್ರ ಬಗ್ಗೆ ಮಾಹಿತಿ ತಿಳಿಸಿ ಅದನ್ನು ಮುಕ್ತ ಮಾಡಲಿಕ್ಕೆ ನಾವು ದಾವಣಗೆರೆ ಜಿಲ್ಲೆಯ ಕೈ ಜೋಡಿಸಿ, ಸಾರ್ವಜನಿಕರ ಕೈ ಜೋಡಿಸಿ ಇದು ಒಂದು ದಾವಣಗೆರೆ ಜಿಲ್ಲೆನ ಗಾಂಜಾ ಮುಕ್ತ ಹಾಗೂ ಮಾದಕ ವಸ್ತುವಿನ ಮುಕ್ತವನ್ನಾಗಿ ಮಾಡಲು ಶ್ರಮಿಸೋಣ ಅಂತಂದು ಹೇಳ್ತಾ, ನಮಗೆ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಅಶ್ವಮೇಧ TV ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ನಿಮ್ಮ ಈ ಆಟೋ ಮತ್ತು ಬೈಕು ನಿಮ್ಮ ರ್ಯಾಲಿಯಲ್ಲಿ ಎಷ್ಟು ಆಟೋಗಳು ಸೇರ್ಬೋದು ನಿಮ್ಮ ಅಂದಾಜು?
ಸರ್, ನಮ್ಮ ಆಟೋ ಒಂದು 80ರಿಂದ 100 ಆಟೋ ಸೇರ್ತಾವೆ ಸರ್. ಬೈಕ್ಗಳು ಒಂದು 150ರಿಂದ 200 ಬೈಕ್ಗಳು ಸೇರ್ತಾವೆ. ಅದು 5ನೇ ತಾರೀಕಿನ ದಿನ ಒಂದು ಜನಜಾಗೃತಿ ಮೂಡಿಸೋಕೆ ಒಂದು ರ್ಯಾಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಸ್ಟೇಜ್ ಕಾರ್ಯಕ್ರಮ ಅಂತಂದರೆ ಏನಾದರೂ ಶಾಲಾ ಮಕ್ಕಳಿಗೆ ಏನಾದರೂ ಕೊಡೋಂಥದ್ದು ಏನಾದ್ರು ಇದೆಯಾ?
ಹ್ಞೂ ಸರ್, ಈಗ 7ನೇ ತಾರೀಕಿನ ಸ್ಟೇಜ್ ಕಾರ್ಯಕ್ರಮ ಇರೋದ್ರಿಂದ SSLC 2024-25ನೇ ಸಾಲಿನಲ್ಲಿ SSLC ಹಾಗೂ PUCಯಲ್ಲಿ 85%ಕ್ಕಿಂತ ಹೆಚ್ಚಿಗೆ ತಂದಿರತಕ್ಕಂಥ ಶಾಲೆ ಕಾಲೇಜು ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ, ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಏನಾದರೂ?
ಆ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿ ಹುಡುಗರಿಗೆ ಹೆಚ್ಚಿನ ರೀತಿಯಿಂದ ಅದರ ಬಗ್ಗೆ, ಇದು ವ್ಯಸನದ ಬಗ್ಗೆ ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಶಾಲೆ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ.
ಈ ಗಾಂಜಾ ಕಾರ್ಯಕ್ರಮನೇ ಮಾಡಬೇಕು, ಗಾಂಜಾದ ಬಗ್ಗೆನೇ ಅವೇರ್ನೆಸ್ ಮಾಡಬೇಕು ಅಂತ ನಿಮಗೆ, ನೀವು ಆಟೋ ಚಾಲಕರು ಹೌದಾ? ನೀವು ಆಟೋ ಚಾಲಕರಾಗಿ ಈ ಗಾಂಜಾ ವಿಚಾರವಾಗಿ ಇದನ್ನು ಆನ್ಲೈನ್ ಗೇಮಿನ ತಲೆಗಿಟ್ಟುಕೊಂಡು ಆ ವಿಚಾರದಾಗೆ ನೀವು ಅವೇರ್ನೆಸ್ ಮಾಡೋಕ್ಕೆ ಕಾರಣ ಏನು?
ಕಾರಣ ಏನಪ್ಪ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಈಗ ನಮ್ಮ ಬಡಾವಣೆ ಸ್ಟೇಷನ್ ಅಲ್ಲಿ ಸಂಬಂಧಪಟ್ಟ ಹಾಗೆ ರಾಮಣ್ಣ ಸರ್ಕಲ್ ಅಲ್ಲಿ ಒಂದು ಬೀಡ ಅಂಗಡಿ ಇತ್ತು. ಆ ಬೀಡ ಅಂಗಡಿಯಲ್ಲಿ ಗಾಂಜಾ ಸಮೇತ ಸಪ್ಲೈ ಆಗ್ತೈತಿ ಅನ್ನೋ ಒಂದು ಮನವರಿಕೆ ಮೇಲೆ ಮೊನ್ನೆ ಈಗ 15 ದಿನದ ಕೆಳಗಡೆ ಏನಾಯ್ತು, ನಮ್ಮ ಬಡಾವಣೆ ಠಾಣೆಯ ಪೊಲೀಸ್ ಸಿಬ್ಬಂದಿ ಎಲ್ಲ ಸೇರಿ ಆ ಅಂಗಡಿಯನ್ನು ಸೀಸ್ ಮಾಡೋ ಮುಖಾಂತರ ಜೊತೆಗೆ ಅಲ್ಲಿ ಒಂದು ಚಾಕ್ಲೇಟ್ ತರ ಮಾಡಿ ಆ ಚಾಕ್ಲೇಟ್ ಅಲ್ಲಿ ಗಾಂಜಾ ಸಪ್ಲೈ ಮಾಡ್ತಾ ಇದ್ರು. ಅದು ಹೆಚ್ಚಿನ ರೀತಿ ಅದನ್ನ ಗಾಂಜಾನ ಬೀಡ ಯೂಸ್ ಮಾಡೋಕ್ಕಿಂತ ಗಾಂಜಾ ಚಾಕ್ಲೇಟ್ ಅಂತ ಏನಿದೆಯಲ್ಲ ಅದನ್ನ ಹೆಚ್ಚಿನ ರೀತಿ ವಿದ್ಯಾರ್ಥಿಗಳೇ ಜಾಸ್ತಿ ಯೂಸ್ ಮಾಡ್ತಿರೋದು. ಈ ಕೂಲಿ ಕೂಲಿ ಮಾಡ್ತಕ್ಕಂಥ ಮಕ್ಕಳಾಗ್ಲಿ, ನಮ್ಮ ಆಟೋದವ್ರ ಮಕ್ಕಳನ್ನು ಯೂಸ್ ಮಾಡ್ತಾರೆ ಬಿಡ್ತಾರೆ, ಅದು ಗೊತ್ತಾಗಿಲ್ಲ. ಹೆಚ್ಚಿನ ರೀತಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಕಾಲೇಜ್ ಸ್ಟೂಡೆಂಟ್ ಆಯ್ತು, ಈ ಡಿಗ್ರಿ ಸ್ಟೂಡೆಂಟ್ ಆಯ್ತು, ಒಟ್ಟು ಈ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರೀತಿ ಆ ಥರ ಗಾಂಜಾ ಹಾಗೂ ಮಾದಕ ವಸ್ತುಗಳ ಬಗ್ಗೆ ಹೆಚ್ಚಿನ ರೀತಿ ಒಲವು ಕೊಡ್ತಾ ಇದ್ರು. ಅದ್ರ ಬಗ್ಗೆ ಸ್ವಲ್ಪ ಹುಡುಗರಿಗೆ ತಿಳುವಳಿಕೆ ಮೂಡಿಸೋದಕ್ಕೋಸ್ಕರ ಕಾಲೇಜ್ ಮಕ್ಕಳಿಗೆ ಹಾಗೂ ಗಾಂಜಾ ವ್ಯಸನ ಯಾರದಾರ ಅದರಿಂದ ಏನ್ ತೊಂದರೆ ಆಗುತ್ತೆ, ಅದರಿಂದ ಮುಂದೆ ಜೀವನಕ್ಕೆ ಏನೋ ಅನ್ಯಾಯ ಆಗುತ್ತೆ, ಅದರಿಂದ ತಗೊಳೋದ್ರಿಂದ ನಮ್ದು ತಂದೆ ತಾಯಿಗಳ ಜೀವನಕ್ಕೆ ಎಷ್ಟು ಪೆಟ್ಟು ಬೀಳುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಎಲ್ಲ ಶಾಲೆ ಮಕ್ಕಳಿಗೋಸ್ಕರ ಇದನ್ನ ಒಂದು ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ನಮ್ಮ ಆಟೋ ಚಾಲಕರು ಒಂದು ಸಮಾಜ ಸೇವೆ ಮಾಡೋಕ್ಕೋಸ್ಕರ ಮುಂದೆ ಬಂದಿದ್ದೀವಿ.
ಆ ಬೀಡ ಮಾರ್ತಿದ್ದವನು ದಾವಣಗೆರೆಯವನ, ಸ್ಥಳೀಯವನ, ಎಲ್ಲಿಯವನು ಅವನು ಅಂತ ಏನಾದ್ರು
ಸರ್, ಬೀಡ ಮಾರ್ತದನ್ನು ರಾಜಸ್ಥಾನದಿಂದ ಬಂದವನು ಅಂತಂದೇಳಿ 4 ವರ್ಷದಿಂದ ದಾವಣಗೆರೆಯಲ್ಲಿ ಅಲ್ಲಿ ಬೀಡ ಅಂಗಡಿ ಇಟ್ಕೊಂಡು ಅವ್ನು ಏನ್ ಗಾಂಜಾ ಹಾಗೂ ಅವೇನ್ ಚಾಕ್ಲೇಟ್ ಅಂತ ಏನಿದ್ದಲ್ಲ ಅದು ರಾಜಸ್ಥಾನದಿಂದ ತರಿಸಿ ತನಗೆ ಬೇಕಾಗಿರ್ತಕ್ಕಂಥ ಹುಡುಗರಿಗೆ ಪಕ್ಕ ಪರಿಚಯದಲ್ಲಿ ಮಾತ್ರ ಕೊಟ್ಟು ಕೊಟ್ಟು ಅದನ್ನ ಸಪ್ಲೈ ಮಾಡ್ತಾ ಇದ್ದ. ಅದು ನಮ್ಮ ಬಡಾವಣೆ ಠಾಣೆ ಪೊಲೀಸ್ನವರು ಅದೊಂದು ಗುಪ್ತಾಚಾರವಾಗಿ ಹಿಡಿದು ಅದು ಪೂರ್ತಿ ಮಾಹಿತಿ ತಗೊಂಡು ಪೂರ್ತಿ ಅಂಗಡಿ ಸೀಸ್ ಮಾಡೋದ್ರ ಜೊತೆಗೆ ಅವನಿಗೆ ಇವತ್ತು ಕಾನೂನುಬದ್ಧವಾಗಿ ಒಳಗಾಕ ಅಂತ ಕೆಲಸ ಮಾಡಿದ್ದಾರೆ.
ನಿಮಗೆ
ಹಾಗಾಗಿ ಇನ್ನೂ ಇರ್ತಕ್ಕಂಥ ಕೆಲವು ಬೀಡ ಅಂಗಡಿಗಳಲ್ಲಿ ಕೆಲವು ದುಶ್ಚಟಗಳು ಮಾಡ್ತಕ್ಕಂಥ ಏನ್ ಗಾಂಜಾ ಆಗ್ಲಿ, ಈ ತರ ಚಾಕ್ಲೇಟ್ಗಳಾಗ್ಲಿ, ಕೆಲವು ನನಗೆ ತಿಳಿದ ಮಟ್ಟಿಗೆ ಈ ಸಿಗರೇಟ್ ಅಲ್ಲಿ ಈ ತರ ಗಾಂಜಾ ಇಟ್ಟು ಮಾರ್ತಾರ ಅನ್ನೋದು ಮಾಹಿತಿ ಇದೆ. ಹಾಗಾಗಿ ಇಂಥವನ್ನ ಹುಡುಗರೇನು ಹೆಚ್ಚಿನ ರೀತಿ ಗೊತ್ತಿಲ್ಲದ, ತಂದೆ ತಾಯಿಗಳು ಗೊತ್ತಿಲ್ಲದೆ ಕೆಲವು ಕಾಲೇಜ್ಗೆ ಅಂತ ಬಂದು ಈ ಕಾಲೇಜಲ್ಲಿ ಪ್ರಿನ್ಸಿಪಾಲ್ಗಳಿಗೆ, ಲೆಕ್ಚರ್ಗಳಿಗೆ ಗೊತ್ತಿಲ್ಲದೆ ಕೆಲವು ಸೇವನೆ ಮಾಡ್ತಕ್ಕಂಥ ಇದಾರಲ್ಲ, ಇದನ್ನ ತಿಳ್ಕೊಂಡು ಬೀಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಇದೊಂದು ಅವೇರ್ನೆಸ್ ಮೂಡಿಸ್ತಾ ಇದೀವಿ ವಿದ್ಯಾರ್ಥಿಗಳ ಗಮನಕ್ಕೆ.
ನಿಮಗೆ ತಿಳಿದಂಗೆ ನಿಮ್ಮ ಜೊತೆಗಿರೋ ಮಕ್ಕಳು ಏನಾದರೂ ಈಗ ನೀವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ ಅಂದರೆ ಏನಾದರೂ ಒಂದು ಬೇರೆ ಥರ ಎಫೆಕ್ಟ್ ಇದ್ದೇ ಇರುತ್ತೆ. ನಿಮ್ಮ ತಂದೆ, ನಿಮ್ಮ ಅಣ್ಣ ತಮ್ಮನ ಮಕ್ಕಳು ಯಾರಾದರೂ ಅದಕ್ಕೇನಾದರೂ ಅಡಿಕ್ಟ್ ಆಗಿದ್ದಾರೋ ಇಲ್ಲ ಆ ಥರ ಏನಾದ್ರು ದುಶ್ಚಟಕ್ಕೆ ಬಿದ್ದೇನಾದರೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಅಂತ ಕೇಳ್ತೀನಿ.
ಇಲ್ಲ, ಆ ಥರ ದುಶ್ಚಟಕ್ಕೆ ಬಿದ್ದು ಆ ಥರ ಮಾಹಿತಿ ಇಲ್ಲ. ಆದ್ರೆ ಬೇರೆ ಹುಡುಗರು, ಬೇರೆ ವಿದ್ಯಾರ್ಥಿಗಳು, ಬೇರೆ ಬೇರೆ ಸ್ವಲ್ಪ ಅಫಿಷಿಯಲ್ ಸೇರಿದಾಗೆ ಈ ಥರ ಸ್ವಲ್ಪ ಹೆಚ್ಚಿನ ರೀತಿ ಗಮನ ಕಂಡು ಬಂದಿದೆ. ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ತಿಳುವಳಿಕೆ ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸ್ವಲ್ಪ ಆದಷ್ಟು ಈ ಉತ್ತಮವಾದ ಏರಿಯಾಗಳಲ್ಲಿ ಸ್ವಲ್ಪ ತಿಳುವಳಿಕೆ ಹೇಳೋಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಈ ಕಾರ್ಯಕ್ರಮ ಮುಗಿದ ನಂತರ ಮುಂದಿನ ಹೆಜ್ಜೆ ಏನು ನಿಮ್ಮದು?
ಈ ಕಾರ್ಯಕ್ರಮ ಮುಗಿದ ನಂತರ ಮುಂದಿನ ಹೆಜ್ಜೆ ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಈಗ ನಮ್ಮ ದಾವಣಗೆರೆಯಲ್ಲಿ ಏನು 44 ವಾರ್ಡ್ಗಳು ಅದಾವಲ್ಲ, next ward wise ward wise ward wise ಎಲ್ಲೆಲ್ಲಿ ವಾರ್ಡ್ಗಳು ಬರ್ತಾವ ಆ ವಾರ್ಡ್ಗಳಿಗೆ ಒಂದೊಂದು ಶಾಲೆಗಳಲ್ಲಿ ಕರೆದು ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಇದ್ರ ಬಗ್ಗೆ ತಪ್ಪು ಇರ್ತಕ್ಕಂಥದ್ದೆಲ್ಲ ತಿಳಿಸಿ ಹೇಳೋಣಂತ. ಗಾಂಜಾ ಆಗ್ಲಿ, ಈಗ ಆನ್ಲೈನ್ ಬೆಟ್ಟಿಂಗ್ ಆಗ್ಲಿ, ಇವನ್ನೆಲ್ಲ ಆಡೋದ್ರಿಂದ ಈಗ ಇವತ್ತು ನಮ್ಮ ಜೀವನ ಹಾಳಾಗುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ಸರಸ್ವತಿ ಬಡಾವಣೆ ಸರ್, Saraswati ಬಡಾವಣೆಗೆ ಒಂದು ಶ್ರೀಧರ, Saraswati ಬಡಾವಣೆ ಹತ್ರ ಡಾಬಾ ಸ್ಟಾಪ್ ಬರ್ತಕ್ಕಂಥ ಒಂದು ಹುಡುಗ ಆನ್ಲೈನ್ ಬೆಟ್ಟಿಂಗ್ ಆಡಿ ಸುಮಾರು 15ರಿಂದ 16 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡು ಇನ್ನೇನು ಅವನು ಸುಸೈಡ್ ಮಾಡ್ಕೊಳ್ಳೋ ಟೈಮ್ನಲ್ಲಿ ಎಲ್ಲಾ ಮಾಹಿತಿ ಎಲ್ಲಾ ಡಿಪಾರ್ಟ್ಮೆಂಟ್ಗೆ ತಿಳಿಸಿದ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ವಿಷಯ ತಿಳಿಸಿದ, ಇದು ಇಂಟೆಲಿಜೆನ್ಸ್ ರಿಪೋರ್ಟ್ ಏನೈತಲ್ಲ ಆನ್ಲೈನ್ ಇದಕ್ಕೆ ಅವ್ರಿಗೆಲ್ಲ ಮಾಹಿತಿ ತಿಳಿಸಿದ.
Sir Dhaba stop, dhaba stop.
ಕೊನೆಗೆ ಅವ್ರು ಯಾರು ಕ್ರಮ ತಗೊಳ್ಳೋದು ಕೊನೆಗೆ ಮಾಡಿದ್ರು, ಕೊನೆಗೆ ಸುಸೈಡ್ ಮಾಡ್ಕೊಂಬಿಟ್ಟವ್ರು. ಈ ತರ ಆಗೋದ್ರಿಂದ ಇತ್ತೀಚೆಗೆಲ್ಲ ಈಗ ಎಲ್ಲರ ಕೈಲಿ ಮೊಬೈಲ್ ಇದೆ. ಹೈಸ್ಕೂಲ್ ಹುಡುಗರಿಂದ ಹಿಡಿದು ಅಪ್ ಟು ಎಲ್ಲರ ಕೈಲಿ ಮೊಬೈಲ್ ಇದೆ. ಮೊಬೈಲ್ ಜಾಸ್ತಿ ಇರೋದ್ರಿಂದ, ಮೊಬೈಲ್ ಅಲ್ಲಿ ಆನ್ಲೈನ್ ಬೆಟ್ಟಿಂಗ್ ಇರೋದ್ರಿಂದ ಇವ್ರ ಮಕ್ಳು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಆನ್ಲೈನ್ ಬೆಟ್ಟಿಂಗ್ ಆಡೋದ್ರಿಂದ ಇವತ್ತು ತಂದೆ ತಾಯಿಗಳ ಹತ್ರ ಏನಾದ್ರು ಸುಳ್ಳು ಹೇಳಿ ರೊಕ್ಕ ತಗೊಂಡ್ಬಂದು ಈ ಆನ್ಲೈನ್ ಬೆಟ್ಟಿಂಗ್ ಆಗ್ತಾರೆ ಮಕ್ಕಳುಗಳು. ಅವನ್ನೆಲ್ಲ ಬಿಡ್ಬೇಕು, ಬಿಟ್ಟು ನೆಮ್ಮದಿಯ ಜೀವನನ ಒಳ್ಳೆ ಚೆನ್ನಾಗಿ ಓದ್ಕೊಂಡು ಮುಂದೆ ಬರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನೆಕ್ಸ್ಟ್ ಎಲ್ಲ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಾರ್ಡಲ್ಲಿ ಹೋಗಿ ಇದೊಂದು ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದೊಂದು ಕಾರ್ಯಕ್ರಮ ಹಾಕಿರ್ಬೇಕಂತ ಮಾಡಿದೆ.
ಬೇರೆ ಯಾವ್ದಾದ್ರು ಫುಟ್ಪಾತು ಇಲ್ಲ ಡಿಪಾರ್ಟ್ಮೆಂಟಿಂದ ಏನಾದರೂ ಅವ್ರು ಹೇಳ್ದಂಗೆ ನಿಮಗೇನಾದರೂ ಎಲ್ಲರೂ ಆ ಥರ ಕಾಣಿಸಿದೆ ಅಂತ?
ನಮಗೆ ಕಾಣಿಸಿದೆ ಸರ್. ನಮ್ಮ ದಾವಣಗೆರೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಒಂದು ಸರಿಯಾದ ಕ್ರಮ ತಗೊಂಡ್ರೆ ನಮ್ಮ ಆಟೋ ಚಾಲಕರಿಗೆ ಒಂದು ಶಿಸ್ತು ಬದ್ದು ಆಗುತ್ತದೆ. ಯಾಕೆ ಅಂದರೆ ನಮ್ಮ ಆಟೋದಲ್ಲಿ ನಮ್ಮ ದಾವಣಗೆರೆ ಕಾರ್ಪೊರೇಷನ್ ಲಿಮಿಟ್ ಅಂತ ಪರ್ಮಿಟ್ ಕೊಡ್ತಾ ಇರೋದ್ರಿಂದ ಅದಕ್ಕಿಂತ ಹೊರಗಿನ ಆಟೋಗಳು ಭಾಳ ಬರ್ತವೆ.
ಹೊರಗಡೆ ಪರ್ಮಿಟ್.
ಅದರಿಂದ ನಮಗೆ ಒಂದು ತೊಂದರೆ ಬಂತು. ಆಮೇಲೆ ಈಗಿನ ಸರ್ಕಾರ ಫ್ರೀ ಬಿಟ್ಟಿರೋದ್ರಿಂದ ನಮಗೆ ಅದೊಂದು ದುಡಿಮೆ ಇಲ್ಲದಂಥದ್ದಾಗೈತೆ. ಅದು ನಮ್ಮ RTO ಅಧಿಕಾರಿಗಳು ಇದರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಬೇಕು. ಆಮೇಲೆ ಹಿಂದೆ 2000 2001ರಲ್ಲಿ ಪರ್ಮಿಟ್ಟು ನಿಲ್ಲಿಸಿದ್ರು, 2 ವರ್ಷ 3 ವರ್ಷ. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ದಿನ ದಿನದಿಂದ ಆಟೋಗಳ ಸಂಖ್ಯೆ ಹೆಚ್ಚಾಗ್ತೈತಿ. ಏನಕ್ಕೆ ಹೆಚ್ಚಾಗ್ತೈತಪ್ಪ ಅಂದರೆ ಬಂಡವಾಳಶಾಹಿಗಳಿಗೆ 30,000 ರೂಪಾಯಿ ಕಟ್ಟಿದರೆ ಗಾಡಿಗಳು ಹಂಗೆ ಆಟೋಗಳನ್ನ ಕೊಡ್ತಾ ಇದ್ದಾರೆ. ಅದನ್ನು ನಮಗೆ ಸ್ಟಾಪ್ ಮಾಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲದಿಂದ ಏನು ಬರ್ತಾವೋ ಆವಾಗ ಅಂಥ ಇದಕ್ಕೆ ಆಟೋಗಳು ಕೊಡ್ಬೇಕಂತೇಳಿ ಕೇಳ್ಕೊಳ್ತೇವೆ.
ನಾವು ಕೇಳಿಕೊಳ್ಳೋದೇನೆಂದರೆ, ಹಿಂದೆ ಇದ್ದಂಥ ಪ್ರಮೋದ್ ಸರ್ RTO sir ಹತ್ರ ನಾವು ಸುಮಾರು ಸಲ ಮನವಿ ಪತ್ರ ಕೊಟ್ವಿ. ಸರ್, ದಾವಣಗೆರೆಯಲ್ಲಿ ಆಟೋಗಳ ಸಂಖ್ಯೆ ಭಾಳ ಆಗಿದಾವು, ಅದರಲ್ಲಿ ನಿಮ್ಮ RTO ಲೆಕ್ಕದಲ್ಲಿ ಸುಮಾರು ಒಂದು 8,000 ಚಿಲ್ಲರೆ ಆಟೋ ಇದ್ದರೆ ರೋಡ್ ಮೇಲೆ 14,000 ಚಿಲ್ಲರೆ ಆಟೋ ಓಡ್ತದಾವೆ. ಹೆಚ್ಚಿನ ರೀತಿ ಆಟೋ ಓಡ್ತದೆ. ಎಲ್ಲಿಂದ ಓಡ್ತದಾವ ಅಂದರೆ ದಾವಣಗೆರೆ ಪರ್ಮನೆಂಟ್ ಬಿಟ್ಟು ಅದರ್ ಪರ್ಮನೆಂಟ್ ಆಟೋಗಳು. ಉದಾಹರಣೆಗೆ ಹರಿಹರದಿಂದ ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದಾರೆ, ಈ ಕಡೆ ಹೊನ್ನಳ್ಳಿ ಸಂಬಂಧಪಟ್ಟ ಆಟೋಗಳು ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದಾರೆ, ಈ ಕಡೆ ಅಣಜಿ, ಅದಡಿ, ಈ ಕಡೆ ಜಗಳೂರು, ಈ ಕಡೆ ಹರಪಳ್ಳಿಯಿಂದೆಲ್ಲ ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಬೆಳಗ್ಗೆ 6-7 ಗಂಟೆ ಬಂದು ಬಿಡ್ತಾರೆ, ಸಾಯಂಕಾಲ 6-7 ಗಂಟೆಗೆ ಹೋಗಿ ಬಿಡ್ತಾರೆ. ಅವ್ರು ಇಲ್ಲಿ ಏನಾಗ್ಬಿಟ್ಟಿದೆ, K 17 ಇರೋದ್ರಿಂದ ಎಲ್ಲ ಪರ್ಮನೆಂಟ್ ದಾವಣಗೆರೆ ಪರ್ಮನೆಂಟ್ ಜೊತೆಗೆ ಅದರ ಪರ್ಮನೆಂಟ್ ಆಟೋಗಳು ಮಿಕ್ಸ್ ಆಗಿ ಓಡೋದ್ರಿಂದ ರೋಡ್ ಮೇಲೆ ಆಟೋಗಳು ಡಬಲ್ ಪಟ್ ಕಾಣ್ತದಾವು. ಆದ್ರೆ RTO ಲೆಕ್ಕಕ್ಕೆ ಮಾತ್ರ ಅಲ್ಲಿ ಕಡಿಮೆ ಕಾಣ್ತದಾವು ಅಲ್ಲಿ ಲಿಸ್ಟ್ ಪ್ರಕಾರ. ಹಾಗಾಗಿ ತಾವುಗಳು ಇದನ್ನ ಬಗ್ಗೆ ಗಮನ ಹರಿಸಿ RTO ಅಧಿಕಾರಿಗಳು ಅದರ ಪರ್ಮನೆಂಟ್ ಆಟೋಗಳನ್ನ ಕೂಡಲೇ ತಡೆ ಹಿಡಿದು ಅವ್ರಿಗೆ ಏನು ಪರ್ಮಿಟ್ ಕೊಟ್ಟರೆ ಆ ಪರ್ಮಿಟಲ್ಲಿ ಓಡಿಸೋ ಒಂದು ಅವಕಾಶ ಮಾಡಿ ಕೊಡ್ಬೇಕಂತಂದೇಳಿ ಹಿಂದಿದ್ದಂಥ ಪ್ರಾಥಮಿಕ ಸರ್ ಅಧಿಕಾರಿಗಳು RTO ಅಧಿಕಾರಿಗಳು ಕೇಳ್ಕೊಂಡಿದ್ವಿ. ಈಗ ಅವ್ರು ಮೊನ್ನೆ ರೀಸೆಂಟಿಗೆ 15 ದಿನ ಕೆಳಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ಈ ಹೊಸ್ತಾ ಬಂದಿರತಕ್ಕಂಥ ಹಿರೇಮಠ ಸರ್ ಅಂತ ಬಂದಿದ್ದಾರೆ. ಅವರಿಗಾದ್ರೂ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಈ ಒಂದು
Ashwamedha
Ashwamedha TV ಮುಖಾಂತರ ಒಂದು ನಾವು ಕೇಳಿದೇನಪ್ಪ ಅಂದ್ರೆ, ಕೂಡಲೇ ಈಗ ಬಂದಿರತಕ್ಕಂಥ RTO ಅಧಿಕಾರಿಗಳು ಈಗ ಅದರ ಪರ್ಮಿಟ್ ಆಟೋಗಳು ಏನು ಓಡ್ತದಲ್ಲ ಒಂದು ತಪಾಸಣೆ ಮಾಡಿ ಕೂಡಲೇ ಅವರಿಗೆ ಎಲ್ಲಿ ಪರ್ಮಿಟ್ ಕೊಟ್ಟರೆ ಆ ಜಾಗದಲ್ಲಿ ಓಡಿಸೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಆಟೋ ಪರ್ಮಿಟರ್ಗೆ ದುಡ್ಕಂತ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಜೊತೆಗೆ RTO ಈಗ ಸುಮಾರು ವರ್ಷ ಆಯ್ತು ನಮಗೆ RTO ಇದು ಪರ್ಮಿಟ್ ಬಂದ್ ಮಾಡಿ. ಈ ಮೊನ್ನೆ ಅದೊಂದು ಸತಿ ಮನವಿ ಪತ್ರ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, RTO ಸರ್ಗೆ ಕೊಟ್ಟಿದ್ದೀವಿ. ಕೂಡಲೇ ನೆಕ್ಸ್ಟ್ road safety ಮೀಟಿಂಗಲ್ಲಿ ನಮ್ಮ ದಾವಣಗೆರೆ RTO ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಕೂಡಲೇ ಪರ್ಮಿಟ್ ಅನ್ನು ರದ್ದು ಮಾಡಬೇಕಾಗಿ ತಮ್ಮಲ್ಲಿ ಇನ್ನೊಂದ್ಸತಿ ಕೈ ಮುಗಿದು ಕೇಳಿಕೊಳ್ತದೆ.
ದಾವಣಗೆರೆಗೆ ಎಷ್ಟು ಆಟೋಕ್ಕೆ ಪರ್ಮಿಟ್ ಇದೆ ಈಗ ಆಲ್ರೆಡಿ ಇರೋದು? ದಾವಣಗೆರೆ ಹೊರಗಡೆ ಹಳ್ಳಿಯಿಂದ ಬರ್ತವೆ, ಈ ಆ ಕಡೆ ಈ ಕಡೆ ಹಳ್ಳಿಯಿಂದ ಬರ್ತವೆ ಅಂತ ಹೇಳ್ತಾ ಇದ್ದೀರಿ.
ಹೌದು
ದಾವಣಗೆರೆಯಲ್ಲಿ ಟೋಟಲ್ ಎಷ್ಟು ಆಟೋ ಇದ್ದಾವೆ, ಹೊರಗಡೆಯಿಂದ ಎಷ್ಟು ಬರ್ತಾ ಇದ್ದಾವೆ ಅಂತ?
ಸರ್, ದಾವಣಗೆರೆ ಪರ್ಮಿಟ್ ಇರ್ತಕ್ಕಂಥ RTO ಲೆಕ್ಕಕ್ಕೆ 8,000 ಚಿಲ್ಲರೆ ಆಟೋ ಅದಾವ ಸರ್. ಇಲ್ಲಿ 8,000 ಚಿಲ್ಲರೆ. ಇಲ್ಲಿ ರೋಡ್ ಮೇಲೆ ಅಡ್ಡಾಡ್ತಾರೆ ಹೆಚ್ಚಿಗೆ ಕಡಿಮೆ 13,000 ರಿಂದ 14,000 ಆಟೋ ಅಡ್ಡಾಡ್ತದವು. ಹೊರಗಡೆಯಿಂದ ಬರ್ತಕ್ಕಂಥ ಆಟೋಗಳು ಹೆಚ್ಚು ಕಡಿಮೆ 3,000 ರಿಂದ 4,000 ಆಟೋಗಳು ಓಡಾಡ್ತದವು. ನಾವು ಅಂಕಿಅಂಶದ ಪ್ರಕಾರ ಈಗ ಒಂದು 2 ತಿಂಗಳ ಕೆಳಗೆ RTO sir ಕುಂತ್ಕೊಂಡು ಎಲ್ಲ ಚರ್ಚೆ ಮಾಡಿ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದಾಗ ಅವ್ರು ಏನಿಲ್ಲಪ್ಪ ನಮ್ಮ ಲಿಸ್ಟ್ ಪ್ರಕಾರ ಇಷ್ಟ ಅದಾವ ಅಂತ ಅಂದಾಗ, ಇಲ್ಲ ಸರ್ ರೋಡ್ ಮೇಲೆ ಇಷ್ಟಕ್ಕೊಂದು ಆಟೋ ಅದಾವು, ಇದನ್ನ ಬೇಕಾದ್ರೆ ನಮ್ಮ ಸೌತ್ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಸಮೇತ ಸರ್ವೆ ಮಾಡಿ ಎಲ್ಲ ಹೇಳಿದ್ದಾರೆ. ಹಾಗಾಗಿ ಕೂಡಲೇ ನಮಗೆ ಒಂದು ದಾವಣಗೆರೆ ಪರ್ಮಿಟ್ ಇರ್ತಕ್ಕಂಥ ಆಟೋಗಳಿಗೆ ಯಾವುದಾದ್ರೂ ಒಂದು ಪ್ರಿಪೇಡ್ ಇದನ್ನ ಒಂದು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಮುಖಾಂತರ ಇಲ್ಲ ಒಂದು ಕೋಡ್ ನಂಬರ್ ಕೊಡೋದ್ರ ಮುಖಾಂತರ ಒಂದು ಗುರುತು ಮಾಡಿ ಅದರ ಪರ್ಮಿಟ್ ಆಟೋಗಳನ್ನ ಹಿಡಿಯೋಕೆ ಈಸಿ ಆಗತ್ತೆ. ಹಂಗಾಗಿ ನೀವು ಒಂದು ಏನಾದ್ರು ಮಾಡಿ ದಾವಣಗೆರೆ ಪರ್ಮಿಟ್ ಓಡ್ತಕ್ಕಂಥ ಆಟೋಗಳಿಗೆ ನಮ್ಮ ದಾವಣಗೆರೆ ಆದಂಥ ಒಂದು ಯಾವ್ದಾದ್ರು ಒಂದು ಸೀರಿಯಲ್ ನಂಬರ್ ಕೊಡೋದ್ರ ಮುಖಾಂತರ ಮಾಡಿದ್ರೆ ಅದರ ಪರ್ಮಿಟ್ ಆಟೋಗಳನ್ನ ಹಿಡಿಯೋಕೆ ನಿಮಗೆ ಈಸಿ ಆಗುತ್ತೆ ಅಂತ.
ನಮಸ್ಕಾರ, ನಮ್ಮ ಹೆಸರು ಪುಟ್ಟೇಶ್ ಅಂತೇಳಿ, ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ಈಗ ನಾವು 5, 6, 7ನೇ ತಾರೀಕಿನಂದು ಮಾದಕ ದ್ರವ್ಯ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 6ನೇ ತಾರೀಕು ನಮ್ಮ ಆಟೋ ಚಾಲಕರು ಮತ್ತು ಬೈಕು ಎರಡು ಸೇರಿ ರೋಡ್ ಶೋ ಮಾಡ್ಬೇಕಂತಿದ್ದೀವಿ. ಹಾಗೂ ಎರಡನೇ ದಿನ ಕಾಲೇಜ್ ವಿದ್ಯಾರ್ಥಿಗಳು ರೋಡ್ ಜಾಥಾ ಮಾಡ್ಬೇಕಂತಿದ್ದೀವಿ. ಮೂರನೇ ದಿನ ಸಭೆಯನ್ನು ಮಾಡ್ಬೇಕಂತ ಇದ್ದೀವಿ. ನಮಸ್ಕಾರ, ನಮ್ಮ ಹೆಸರು ಕೊಟ್ರೇಶ್ ಅಂತೇಳಿ, ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ಈಗ ನಾವು 5, 6, 7ನೇ ತಾರೀಕಿನಂದು ಮಾದಕ ದ್ರವ್ಯ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 6ನೇ ತಾರೀಕು ನಮ್ಮ ಆಟೋ ಚಾಲಕರು ಮತ್ತು ಬೈಕು ಎರಡು ಸೇರಿ ರೋಡ್ ಶೋ ಮಾಡ್ಬೇಕಂತಿದ್ದೀವಿ. ಹಾಗೂ ಎರಡನೇ ದಿನ ಕಾಲೇಜ್ ವಿದ್ಯಾರ್ಥಿಗಳು ರೋಡ್ ಜಾಥಾ ಮಾಡ್ಬೇಕಂತಿದ್ದೀವಿ. ಮೂರನೇ ದಿನ ಸಭೆಯನ್ನು ಮಾಡ್ಬೇಕಂತ ಇದ್ದೀವಿ.
ಈ ಒಂದು ನಮ್ದು ಏನು ಮುಂದಿನ ತಿಂಗಳು 8ನೇ 5, 6, 7, 8ನೇ ತಿಂಗಳು 2025ರಿಂದ ಏನು ಸ್ಟಾರ್ಟ್ ಮಾಡಿದೀವಲ್ಲ ಕಾರ್ಯಕ್ರಮ, ಗಾಂಜಾ ಮುಕ್ತ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಮುಕ್ತ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಅಶ್ವಮೇಧ ಟಿವಿ ಅವರು ಒಂದು ಸಂದೇಶ ತಗೊಂಡಿದ್ದಾರೆ. ಈ ಇವ್ರ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ಸಂದೇಶ ಮುಟ್ಲಿ, ನಮ್ಮನ್ನು ಕರೆಸಿ ಒಂದು ಕಾರ್ಯಕ್ರಮನ ಇದು ಮಾಡೋದಕ್ಕೋಸ್ಕರ ಅಶ್ವಮೇಧ ಟಿವಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಕರುನಾಡ ಸಮರ ಸೇನೆ ವತಿಯಿಂದ ಹಾಗೂ ದಾವಣಗೆರೆ ಜಿಲ್ಲಾ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಎಲ್ಲ ಅಧ್ಯಕ್ಷರ, ಪದಾಧಿಕಾರಿಗಳು, ಸದಸ್ಯರಿಂದ ಅಶ್ವಮೇಧ ಟಿವಿ ಎಲ್ಲ ಟೀಮ್ ವರ್ಕರಿಗೆ ನಾವು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇವೆ.